Hi, hello friends, welcome back to Ragi Mane Masti YouTube channel. So ನಾನು ಇದುವರೆಗೂ ನನ್ನ introduction video ಮಾಡಿರಲಿಲ್ಲ. ಸೊ ಹಾಗಾಗಿ ನಾನು ಇವತ್ತು ಬಂದ್ಬಿಟ್ಟು ನಾನು introduction video ಮಾಡ್ತಾಯಿದ್ದೀನಿ. ಸೊ ಮೊದಲಿಗೆ ನನ್ನ ಹೆಸರು ಬಂದ್ಬಿಟ್ಟು ಪಾರ್ವತಿ ಅಂತ ಹೇಳಿಬಿಟ್ಟು. ಸೊ ನಾನು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಬೆಂಗಳೂರಲ್ಲೇ. ನನ್ನ ಎಜುಕೇಷನ್ ಸಹ ಕಂಪ್ಲೀಟ್ ಮಾಡಿದ್ದು ಬೆಂಗಳೂರಲ್ಲೇ. ಮತ್ತು ನಾನು ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಮಾಡಿ 1.5 ತಿಂಗಳು ಆಗಿದೆ. ಸೊ ನಾನು ಈಗಾಗಲೇ ಕುಕ್ಕಿಂಗ್ ವ್ಲಾಗ್ಸ್ ಹಾಕ್ತಾ ಇದ್ದೀನಿ. ಸೊ ನೀವು ನೋಡಿ ಸಪೋರ್ಟ್ ಮಾಡಿ. ಮತ್ತು ಏನಾದರೂ ಪರ್ಟಿಕ್ಯುಲರ್ಲಿ ಕುಕ್ಕಿಂಗ್ ವ್ಲಾಗ್ಸಲ್ಲಿ ಯಾವುದಾದ್ರು ರೆಸಿಪಿ ಬೇಕು ಅಂದರೆ, ಸೊ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಸೊ ನಾವು ಪರ್ಟಿಕ್ಯುಲರ್ ರೆಸಿಪಿ ನಮಗೆ ಏನಾದರೂ ಗೊತ್ತಿದ್ದರೆ ನಾವು ಟ್ರೈ ಮಾಡಿ, ನಾವು ಮಾಡಿ ಬೇಕಾದರೆ ನಿಮಗೆ ಅದನ್ನು video ಮೂಲಕ ಅಪ್ಲೋಡ್ ಮಾಡ್ತೀವಿ. ಸೊ ಮತ್ತೆ ಬಂದುಬಿಟ್ಟು ನಾನು ಮದುವೆ ಆಗಿ ಬಂದುಬಿಟ್ಟು 1.5 ವರ್ಷ ಆಗಿದೆ. ಸೊ ನನ್ನ ಹಸ್ಬೆಂಡ್ ಹೆಸರು ಬಂದುಬಿಟ್ಟು ಸುರೇಂದ್ರ ರೆಡ್ಡಿ ಅಂತ ಹೇಳ್ಬಿಟ್ಟು. ಸೊ ಇದುವರೆಗೂ ನಾನು ವೀಡಿಯೋದಲ್ಲಿ ನಾನೇ ಆಗಲಿ ನಮ್ಮ ಹಸ್ಬೆಂಡ್ ಆಗಲಿ ಮುಖ ಪರಿಚಯ ಯಾರಿಗೂ ತೋರಿಸ್ತಿರ್ಲಿಲ್ಲ. ಸೊ ಹಾಗಾಗಿ ನಾನು ಇವತ್ತು ನನ್ನ introduction ಮತ್ತು ನಂದು ಮತ್ತು ನಮ್ಮ ಹಸ್ಬೆಂಡು introduction video upload ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ ನಾನು ನಮ್ಮ ಹಸ್ಬೆಂಡ್ನ ಪರಿಚಯ ಮಾಡಿಸ್ಕೊಡ್ತೀನಿ ನೋಡಿ. ಸೊ ಇವರೇ ನನ್ನ ಹಸ್ಬೆಂಡು. ಸೊ ಅವ್ರ introduction ಅವ್ರು ಕೊಡ್ತಾರೆ.
ನಮಸ್ಕಾರ ಸ್ನೇಹಿತರೆ, ಇವರು ಹೇಳ್ದಾಗೆ ನನ್ನ ಹೆಸರು ಸುರೇಂದ್ರ ರೆಡ್ಡಿ ಅಂತ. ಸೊ ನಾನು ಹುಟ್ಟು ಬೆಳೆದಿದ್ದೆಲ್ಲ ಚೇಲೂರು ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್. ಇಲ್ಲಿ ಬೆಂಗಳೂರಿಗೆ ಬಂದು 15 ವರ್ಷ ಮುಗ್ದಿದೆ. ಸೊ ಇಲ್ಲೇ ಬಂದು ಇಲ್ಲೇ ಕೆಲಸ ಮಾಡಿಕೊಂಡು ಇಲ್ಲೇ ಇದ್ದೀನಿ. ಸೊ ಈಗ ನಾವು ಕುಕ್ಕಿಂಗ್ ಚಾನಲ್ನ Ragi Mane Masti YouTube ಚಾನಲ್ ಅಂತ ಓಪನ್ ಮಾಡಿದ್ದೀವಿ. ಸೊ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಏನೇ ಕುಕ್ಕಿಂಗ್ ವೀಡಿಯೋಸ್ ಇದ್ದರೂ ನಾವಿಬ್ಬರು ಇನ್ನು ಮುಂದೆ video ಮುಖಾಂತರ ನಿಮ್ಮ ಹತ್ರ ಹಂಚ್ಕೋತೀವಿ. ನಿಮ್ಗೆ ಯಾವುದಾದ್ರೂ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ. ಆದಷ್ಟು ನಮ್ಮ ಕೈಲಾದಷ್ಟು ನಾವು ಮಾಡಿ video ಮುಖಾಂತರ ನಾವು ಹಂಚ್ಕೋತೀವಿ. Thank you.
So ಅವರು ಜಾಸ್ತಿ ಮಾತಾಡಲ್ಲ ಯೂಟ್ಯೂಬ್ನಲ್ಲೆಲ್ಲ, in the sense ಮೀಡಿಯಾದಲ್ಲಿ ಅವ್ರ ಮುಖ ತೋರ್ಸೋಕ್ಕೆ ಇಷ್ಟಪಡಲ್ಲ. ಸೊ ನಾನು ಫೋರ್ಸ್ ಮಾಡಿದ್ದಕ್ಕೆ ಅವ್ರು ಜಸ್ಟ್ ಫೇಸ್ ತೋರಿಸ್ತಿದ್ದಾರೆ ಅಷ್ಟೇ ಹೊರತು. ಸೊ ಅಪ್ಕಮಿಂಗ್ ವೀಡಿಯೋಸದಲ್ಲಿ ನಾವು ಟ್ರಾವೆಲ್ ವ್ಲಾಗ್ಸು, ಡೈಲಿ ವ್ಲಾಗ್ಸು ಹಾಕೋಕ್ಕೆ ಟ್ರೈ ಮಾಡ್ತೀವಿ. ಸೊ ನಾವೇನಾದರೂ ನ್ಯೂ ಪ್ಲೇಸೆಲ್ಲ ವಿಸಿಟ್ ಮಾಡಿದ್ರೆ ಸೊ ನಾನು ಅದನ್ನು ಸಹ video ಮಾಡಿ ಬೇಕಾದ್ರೆ ಅಪ್ಲೋಡ್ ಮಾಡ್ತೀನಿ ಯೂಟ್ಯೂಬಲ್ಲಿ. ಸೊ ಈಗ ಹೇಗೆ ಸಪೋರ್ಟ್ ಮಾಡ್ತಾಯಿದ್ದೀರೋ ಇನ್ನು ಮುಂದಕ್ಕೂ ಹಾಗೆ ನನಗೆ ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟು. ಸೊ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದಲೇ ನಾವು ಬೆಳೆಯೋದು. ಸೊ ಹಾಗಾಗಿ ದಯವಿಟ್ಟು ಹಾಗೆ ನನ್ನ ವೀಡಿಯೋಸ್ನ ನೋಡೋಕೆ ಹೋಗ್ಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆದರೆ ದಯವಿಟ್ಟು ಒಂದು ಕಾಮೆಂಟ್ ಹಾಕಿ. ಏನಾದರೂ ನಿಮ್ಮ ಕಡೆಯಿಂದ ಏನಾದರೂ ನಮಗೆ ಫೀಡ್ಬ್ಯಾಕ್ ಏನಾದರೂ ಕೊಡೋದಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಸಪೋಸ್ ಏನಾದರೂ ತಪ್ಪಾಗಿ ಮಾತಾಡಿದರೆ ಕ್ಷಮಿಸಿ. ಅಷ್ಟೇ, ಏನಿಲ್ಲ. ಸೊ ಇದು ಬಂದ್ಬಿಟ್ಟು ನಮ್ಮ ಬೇಸಿಕ್ introduction ಕೊಟ್ಟಿದ್ದೀವಿ ಅಷ್ಟೇ. Thank you.